ತಮ್ಮ ಹೆಸರು ಸರ್?
ಪ್ರಭುಸ್ವಾಮಿ ಅಂತ, ಇಲ್ಲಿ ಕರವಟ್ಟಿ ಪಕ್ಕದಲ್ಲಿ
ಯಾವ ಊರು ಸರ್? ಸರ್, ಇದು ಚಾಮರಾಜನಗರ ಕ್ಷೇತ್ರ ಬರುತ್ತೆ
ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಮೀಸಲು ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಇದು.
ಸರ್. ಈಗ ಶ್ರೀನಿವಾಸ್ ಪ್ರಸಾದ್ ಅವರು ಹಾಲಿ MP.
ಹಾಲಿ MP.
ಈಗ ಈಗ ಅವರು ನೆಕ್ಸ್ಟ್ ಎಲೆಕ್ಷನಲ್ಲಿ ನಿಲ್ಲೋ ಒಂದು ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು, ನಿಲ್ಲಲ್ಲ ಅಂತ ಹೇಳ್ಬಿಟ್ಟವ್ರು ಅವರು. ವಾಲಂಟ್ರಿ ರಿಟೈರ್ಮೆಂಟ್ ತಗೊಬಿಟ್ಟವ್ರು ಆಗಲೇ.
ಬೇರೆ ಯಾರು ಬರ್ತಾರೆ ಸರ್ ಇಲ್ಲಿ? ಕಾಂಪಿಟೇಷನ್ ಹೇಗಿದೆ? ಯಾಕಂದ್ರೆ ಅವರಿದ್ರೆ ಯಾವ ಪಕ್ಷದಲ್ಲಿ ನಿಂತಿದ್ರು ಅವರೇ ಬರ್ತಾಯಿದ್ರು ಮೊದಲು, ಬೇರೆ ಬೇರೆ ಪಕ್ಷ ಚೇಂಜ್ ಮಾಡ್ತಿದ್ರು ಅವರು. ಆದರೂ ಶ್ರೀನಿವಾಸ್ ಪ್ರಸಾದ್ ಅವರು ಗೆದ್ದು ಬರ್ತಿದ್ರು ಇಲ್ಲಿ.
ಹೌದು, ಶ್ರೀನಿವಾಸ್ ಪ್ರಸಾದ್ ಅವರು ಆ ಕಾಯಕ ಯೋಗಿ ಧ್ರುವನಾರಾಯಣ ಅವ್ರನ್ನೇ ಸೋಲಿಸ್ಬಿಟ್ಟವರು ಕೊನೆ ಲಾಸ್ಟ್ ಚುನಾವಣೆಯಲ್ಲಿ.
ಹೌದು,
ಈಗ ಅವರು ವಾಲಂಟ್ರಿಯಾಗಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತ ಘೋಷಣೆ ಮಾಡಿ ಆಗಿದೆ. ಯಾರು ಬರ್ತಾರೆ ಅಂತ ಯಾರು ಹೇಳೋಕ್ಕಾಗ್ತದೆ ಈಗ? ಏನು ಹೇಳೋಕ್ಕಾಗಲ್ವಲ್ಲ.
ಕಾಂಗ್ರೆಸ್.
ಕಾಂಗ್ರೆಸ್ಸಿಂದ ಯಾರು ಬರ್ತಾರೆ, BJPಯಿಂದ ಯಾರು ಬರ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ ಈಗ. ಒಟ್ಟು ಎರಡಕ್ಕೂ ನೇರ ಹಣಾಹಣಿ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಎರಡಕ್ಕೂ ನೇರ ಹಣಾಹಣಿ ಇದೆ. ಈಗ ಆ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡೋದಾದರೆ ಕಾಂಗ್ರೆಸ್ನವರು 7 ಜನ MLAಗಳಿದ್ದಾರೆ. ಒಂದು JDS MLA, 7 ಜನ ಕಾಂಗ್ರೆಸ್ MLAಗಳಿದ್ದಾರೆ. ಆದರೆ ವಿಧಾನಸಭಾ ಚುನಾವಣೆಯೇ ಬೇರೆ, ಲೋಕಸಭಾ ಚುನಾವಣೆಯೇ ಬೇರೆ. ಈ ಬಾರಿ ಪಾರ್ಲಿಮೆಂಟ್ ಎಲೆಕ್ಷನ್ನು ಅಂತಂದರೆ ಎಲ್ಲರೂ ರಾಷ್ಟ್ರೀಯ ನಾಯಕರುಗಳನ್ನ ನೋಡಿ ಮತ ಚಲಾಯಿಸ್ತಕ್ಕಂಥ ಒಂದು ಸಂಪ್ರದಾಯ ನಡ್ಕೊಂಡು ಬರ್ತಾಯಿದೆ. ಇವಾಗಲೂ ಈ ಕ್ಷೇತ್ರದ ವಾತಾವರಣ ಕಾಂಗ್ರೆಸ್ನವ್ರಿಗೆ ನಾವು 7 ಜನ MLAಗಳಿದ್ದೀವಿ, 7 ಲಕ್ಷ ಓಟಿದೆ ನಮ್ಮಲ್ಲಿ ಅಂತ ಅವರು ಯೋಚನೆ ಮಾಡಿದ್ರೆ, BJPಯವ್ರಿಗೆ ಏನು ಈ ಬಾರಿ ನರೇಂದ್ರ ಮೋದಿ ಅವರು ಮತ್ತೆ ಮೂರನೇ ಬಾರಿಗೆ ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತಕ್ಕಂಥ ಆಸೆ ಜನರಲ್ಲಿದೆ. ಅದು ಅಲ್ಲದೆ ಈಗಾಗಲೇ ಏನು ರಾಮ ಮಂದಿರವನ್ನು ನಿರ್ಮಾಣ ಮಾಡಿದರೋ ಆ ನಿಟ್ಟಿನಲ್ಲಿ ಬಹುತೇಕ ಜನರು BJPನ ಬೆಂಬಲಿಸ್ತಾರೆ, ಆ ಥರ ಮಾತಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ವಾತಾವರಣ ಕೇಳಿಬರ್ತಾ ಇದೆ. ಹಾಗಾಗಿ ಯಾರು ಕ್ಯಾಂಡಿಡೇಟ್ ಆಯ್ತಾರೆ, ಯಾರು ಗೆಲ್ತಾರೆ ಅಂತ ಹೇಳಲಿಕ್ಕಂತೂ ಸಾಧ್ಯ ಇಲ್ಲ. ಟೋಟಲ್ ಏನು ಅಭ್ಯರ್ಥಿಗಳು ಘೋಷಣೆ ಆದಮೇಲೆ ರಿಸಲ್ಟ್ ಈಗ ಆಗ್ಬೋದು ಅಂತ ಹೇಳ್ಬೋದೇನೋ. ಅಲ್ಲಿ ತನಕ ಇವತ್ತಿನ ವಾತಾವರಣ ನೋಡಿದ್ರೆ ಇಬ್ಬರಿಗೂ ನೇರ ಹಣಾಹಣಿ ಇದೆ. ಕ್ಯಾಂಡಿಡೇಟ್ಗಳಿಗಲ್ಲ, ಎರಡೂ ಪಕ್ಷಗಳಿಗೆ, ಕಾಂಗ್ರೆಸ್ಸು ಮತ್ತು BJP ಎರಡೂ ಪಕ್ಷಗಳಿಗೂ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನೇರ ಹಣಾಹಣಿ ಇದೆ.
ಸರ್, ಕಾಂಗ್ರೆಸ್ಸು ಮತ್ತು BJP ಎರಡು ಈಕ್ವಲ್ ಆಗಿ ಫೈಟ್ ಕೊಡಬೇಕು ಅಂದರೆ ಏನೇನು ಇದು ಸರ್?
ಅಷ್ಟು ಮಾತ್ರ ಹೇಳಲಿಕ್ಕೆ ಸಾಧ್ಯ.
ಕಾಂಗ್ರೆಸ್ಸಿಂದ ಏನು ಪ್ಲಸ್ ಪಾಯಿಂಟ್ಸ್ ಇದೆ ಮತ್ತು BJPಯಿಂದ ಏನು ಪ್ಲಸ್ ಪಾಯಿಂಟ್ಸ್?
ಅದೇ ಕಾಂಗ್ರೆಸ್ನವ್ರು ಹೇಳ್ತಕ್ಕಂಥದ್ದೇನು ಅಂದರೆ, ಈಗ ನಾವು 7 ಜನ MLAಗಳಿದ್ದೀವಿ, ಅದ್ರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಈ ನಿಟ್ಟಿನಲ್ಲಿ ಜನರು ನಮ್ಮನ್ನು ಬೆಂಬಲಿಸ್ತಾರೆ. ಗ್ಯಾರಂಟಿಗಳ ಆಧಾರದ ಮೇಲೆ, ಇದು ಏನು ಗ್ಯಾರಂಟಿ ಸರ್ಕಾರ ಇದೆಯೋ ಹಾಗೆ ಗ್ಯಾರಂಟಿಗಳ ಆಧಾರದ ಮೇಲೆ ನಮ್ಮನ್ನು ಬೆಂಬಲಿಸ್ತಾರೆ ಅಂತಕ್ಕಂಥದ್ದು ಕಾಂಗ್ರೆಸ್ನವರ ಆರ್ಗ್ಯುಮೆಂಟ್, ಅವರ ಮನಸ್ಸಿನಲ್ಲಿರ್ತಕ್ಕಂಥ ಆಸೆ.
BJP ಅವ್ರದ್ದೇನು, ನರೇಂದ್ರ ಮೋದಿಯವರು ಒಬ್ಬರೇ ಸಮರ್ಥ ನಾಯಕರು, ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತಕ್ಕಂಥದ್ದು ಈ ಜನರ ಅಭಿಲಾಷೆ ಇದೆ. ಅದು ಅಲ್ಲದೆ ರಾಮ ಮಂದಿರವನ್ನು ಏನು 500-600 ವರ್ಷಗಳಿಂದ ಏನು ಸಂಪೂರ್ಣ ಹಿಂದೂಗಳ ಕನಸಾಗಿತ್ತೋ ಆ ರಾಮ ಮಂದಿರವನ್ನು ನರೇಂದ್ರ ಮೋದಿಯವರು ಸಾಕಾರಗೊಳಿಸಿದ್ದಾರೆ.
ಸತ್ಯವಾದ ಮಾತು ಸರ್ ನೀವು ಹೇಳೋದು.
ಹಾಗಾಗಿ ಅವರು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತಕ್ಕಂಥ ಜನರ ಅಭಿಲಾಷೆ ಆಗಿರೋದ್ರಿಂದಾಗಿ ಈ ಸಾರಿ ಜನರು BJPಯನ್ನು ಬೆಂಬಲಿಸ್ತಾರೆ ಅಂತಕ್ಕಂಥದ್ದು BJPಯವರ ಆಸೆ ಇರತಕ್ಕಂಥದ್ದು. ಇಷ್ಟಕ್ಕೆ ನಡೀತಾ ಇದೆ, ಈ ಮಟ್ಟದಲ್ಲಿ ನಡೀತಾ ಇದೆ.
ಹ್ಞೂ ಹ್ಞೂ
ಇನ್ನು ಈಗ ಕೆಲವು ಪ್ರಜ್ಞಾವಂತರಿಗೆ ಮಾತ್ರ ಅಥವಾ ರಾಜಕೀಯ ಗೀಳಿರೋರ್ಗೆ ಮಾತ್ರ ಈಗ ಪಾರ್ಲಿಮೆಂಟು ಎಲೆಕ್ಷನ್ನು ಅಂತ ಮಾತಾಡ್ತಾ ಇದ್ದಾರೆ. ಶ್ರೀಸಾಮಾನ್ಯನಿಗೆ ಹೋಗಿಲ್ವಲ್ಲ ಇನ್ನು ಚುನಾವಣಾ ವಿಚಾರ.
ಹ್ಞೂ
ಶ್ರೀಸಾಮಾನ್ಯನ ಬಳಿಗೆ ಹೋದಾಗ ಚುನಾವಣಾ ವಿಚಾರ ಒಂದು ಹಂತಕ್ಕೆ ಬರೋದು. ಅಲ್ಲಿಗೆ ಹೋಗಬೇಕು ಅನ್ನೋದಾದರೆ ಅಭ್ಯರ್ಥಿಗಳು ಕ್ಲಿಯರ್ ಆಗಬೇಕು.
ಹ್ಞೂ
ಯಾವ ಪಾರ್ಟಿಯಿಂದ ಯಾವ ಅಭ್ಯರ್ಥಿಗಳು ಅಂತ ಕ್ಲಿಯರ್ ಆದರೆ, ಅವರು ಒಂಚೂರು ತಿರುಗಾಡಿದ್ರೆ ಆಗ ಶ್ರೀಸಾಮಾನ್ಯ ಒಂದು ಆಯ್ಕೆಗೆ ಬರ್ತಾನೆ. ಬಟ್ ಈಗ ಪಕ್ಷದ ಮೇಲೆ ನಡೀತಾ ಇದೆ ಅಷ್ಟೇ. ಆ ಪಕ್ಷದವ್ರಿಗೆ ಆ ಆಸೆ ಇದೆ, ಈ ಪಕ್ಷದವ್ರಿಗೆ ಈ ಥರ ಆಸೆಗಳಿದೆ.
ಗ್ಯಾರಂಟಿಗಳಿಂದ ಸ್ವಲ್ಪ ಮಹಿಳೆಯರ ಓಟ್ಗಳು ಜಾಸ್ತಿ ಆಗ್ಬೋದಾ ಸರ್ ಈ ಕಡೆ ಕಾಂಗ್ರೆಸ್ಸಲ್ಲೇನೋ?
ಅದೇ ಅದೇ ವಿಧಾನಸಭೆಗೆ ಚುನಾವಣೆನೇ ಬೇರೆ, ಪಾರ್ಲಿಮೆಂಟ್ ಎಲೆಕ್ಷನ್ನೇ ಬೇರೆ.
ಹ್ಞೂ
ವಿಧಾನಸಭೆ ಅದು ಇದಕ್ಕೆ ರಿಸಲ್ಟ್ ಆಗಲ್ಲ, ಇದು ಅದಕ್ಕೆ ರಿಸಲ್ಟ್ ಆಗಲ್ಲ. ಅದು ಎರಡನ್ನೂ ನಾವು ಯಾವುದೇ ಕಾರಣಕ್ಕೂ ಟ್ಯಾಲಿ, ಪ್ರತಿಯೊಂದು ಚುನಾವಣೆಯೂ ಅಷ್ಟೇ ಆಯಾ ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ, ಆಯಾ ವಾತಾವರಣಕ್ಕೆ ತಕ್ಕ ಹಾಗೆ ಚುನಾವಣೆಗಳಾಗ್ಬಿಡುತ್ತೆ. ಕಳೆದ ಬಾರಿ ಯಾಕೋ BJPಯವರು ಆಡಳಿತ ಸರಿ ಇಲ್ಲ ಅಂತ ಅನ್ನಿಸ್ತು. ಕಾಂಗ್ರೆಸ್ನವ್ರು ನಾವು ಗ್ಯಾರಂಟಿಗಳು ಕೊಡ್ತೀವಿ, 2000 ರೂಪಾಯಿ ಕೊಡ್ತೀವಿ, ಬಸ್ ಕೊಡ್ತೀವಿ, ಏನೇನೋ ಘೋಷಣೆ ಮಾಡಿದ್ರು, 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತಂದರು. ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಅದು. ಈ ಯಾರು ಗೆದ್ದಿದಾರೋ ಅವ್ರಿಗೆ ಗೆಲ್ತೀವಿ ಅಂತಕ್ಕಂಥ ಒಂದು ಆಸೆ ಇರಲಿಲ್ಲ. ಯಾಕಂದರೆ ಮಾಧ್ಯಮದ ಮುಂದೆ ನಾವು ಮಾತಾಡಬಾರ್ದು, ಯಾರೋ ದುಡ್ಡು ಕೊಡದೆ ಗೆದ್ಕೊ ಹೋಗಿದ್ದಾರೆ, ಈಗ 136 ಜನ ಗೆದ್ದಿದ್ದೀವಿ ಅಂತ ಅವ್ರ ಆತ್ಮ ಮುಟ್ಕೊಂಡು ಹೇಳಿ, ನಾವು ಯಾರು 1 ರೂಪಾಯಿನೂ ಖರ್ಚು ಮಾಡಿಲ್ಲಪ್ಪ, ಗ್ಯಾರಂಟಿ ಕೊಡ್ತೀವಿ ಅಂದ್ಬಿಟ್ಟು ಸುಮ್ಮನೆ ಓಟ್ ಹಾಕ್ಸ್ಬಿಟ್ರೆ ಜನ ಅಂತ ಆತ್ಮ ಮುಟ್ಕೊಂಡು ಹೇಳಿ.
ಕರೆಕ್ಟ್ ಸರ್, ಸತ್ಯವಾದ ಮಾತು ಸರ್ ನೀವು ಹೇಳೋದು, ಸತ್ಯವಾದ ಮಾತು ಸರ್ ನೀವು ಹೇಳ್ತಾ ಇರೋದು. ಹಾಂ,
ಅದನ್ನೆಲ್ಲ ನಾನು ಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಹೇಗೆ ನಡೆದಿದೆ ಚುನಾವಣೆಗಳು ಅಂತಕ್ಕಂಥದ್ದು ಮುಂದಿನ ಚುನಾವಣೆಗಳನ್ನ ನೆನೆಸ್ಕೊಂಡ್ರೆ ಭಯ ಸೃಷ್ಟಿಯಾಗುತ್ತೆ. ಮುಂದಿನ ಚುನಾವಣೆಗಳನ್ನ ಎದುರಿಸೋದು ಹೇಗೆ ಅಂತಕ್ಕಂಥ ಭಯ ಸೃಷ್ಟಿಯಾಗುತ್ತೆ ಹಿಂದಿನ ಚುನಾವಣೆ ನಡೆದಿರೋ ಸ್ಥಿತಿ ನೋಡಿದ್ರೆ, ಆಯಿತಾ. ಆಮೇಲೆ ಅರ್ಹತೆ ಇರೋರು ನನಗೆ ಅರ್ಹತೆ ಇದೆ ಕಣ್ರಿ, ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ ಅಂತ ಅನ್ಲಿಕ್ಕೆ ಆಗಲ್ಲ. ಹಣ ಇರಮ್ಮ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅನ್ನೋ ಸ್ಥಿತಿ ಬಂದ್ಬಿಟ್ಟಿರ್ತಕ್ಕಂಥದ್ದು.
ಬಂದ್ಬಿಡುತ್ತೆ ಬಂದ್ಬಿಡಿ ಸರ್.
ನನಗೆ ಅರ್ಹತೆ ಇದೆ ಕಣಪ್ಪ, ನನ್ನ ಹತ್ರ ಹಣ ಇಲ್ಲ ಅಂತಂದರೆ ಅಕ್ಸೆಪ್ಟೇ ಮಾಡ್ಕೊಳ್ಳಲ್ವಲ್ಲ, ಅಂಥ ಸ್ಥಿತಿ ನಿರ್ಮಾಣ ಆಗಿರೋದು. ಹಾಗಾಗಿ ಈ ಗ್ಯಾರಂಟಿ ಅವರು ಕೊಟ್ಟಿರ್ಬೋದು, ಆದರೆ ಗ್ಯಾರಂಟಿ ಬಹುಶಃ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಗ್ಯಾರಂಟಿಗಳು ಕೆಲಸ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇದೆ. ಜನರ ವಾತಾವರಣ, ಜನರನ್ನ ಮಾತಾಡಿಸ್ತೀವಲ್ವ ನಾವು, ಗ್ರಾಸ್ ರೂಟ್ ಲೆವೆಲ್ಗೆ ಹೋಗಿ ಜನರನ್ನ ಮಾತಾಡಿಸ್ತೀವಿ ನಾವು, ಹೇಗೆ ಸಮಾಚಾರ ಅಂತ. ಯಾರು ಪ್ರೀತಿಯಿಂದ ಮಾತಾಡ್ತಾ ಇಲ್ಲ.
ಯಾರೂ ಪ್ರೀತಿಯಿಂದ ಮಾತಾಡ್ತಾ ಇಲ್ಲ, ಏನೋ ಬಿಡಪ್ಪ ಏನೋ ಆಗಿದೆ ಅನ್ನೋ ಲೆವೆಲ್ಗೆ ಯೋಚನೆ ಮಾಡ್ತಾವ್ರೆ ಜನ. ಹಾಗಾಗಿ ಇನ್ನೂ ಅಭ್ಯರ್ಥಿಗಳ ಘೋಷಣೆ ಆಗಿಲ್ಲದೆ ಇರೋದ್ರಿಂದ ನಾವು ಏನೂ ಹೇಳಕ್ಕೆ ಬರಲ್ಲ ಸರ್. ಪಕ್ಷದ ಮೇಲೆ ಮಾತಾಡೋದಾದರೆ ಇವರಿಬ್ಬರು ಸಮಕಿದ್ದಾರೆ ಇವತ್ತು, ಈಕ್ವಲ್ಗಿದ್ದಾರೆ ಇಬ್ಬರು.
ರಾಜ್ಯದಲ್ಲಿ.
ಈ ರಾಜ್ಯದಲ್ಲೆಲ್ಲ ನಾನು ಚಾಮರಾಜನಗರ ಲೋಕಸಭಾ ಮಾತ್ರ ಮಾತಾಡ್ತಾ ಇರೋದು, ರಾಜ್ಯದ ಮಾತಾಡ್ತಾ ಇಲ್ಲ ನಾನು.
ಹಾಂ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಇಬ್ಬರು ಈಕ್ವಲ್ ಇದ್ದಾರೆ ಇವತ್ತಿನ ಮಟ್ಟಕ್ಕೆ. ನೋಡುವ ಮುಂದಿನ ದಿನಗಳಲ್ಲಿ ಅಭ್ಯರ್ಥಿಗಳ ಘೋಷಣೆ ಆಗಬೇಕು. ಯಾರ್ಯಾರಿಗೆ ಈಗ ವೈಯಕ್ತಿಕ ವರ್ಚಸ್ಗಳಿದೆ.
ವೈಯಕ್ತಿಕ ವರ್ಚಸ್ ಮೇಲೆ ಹೋಗುತ್ತೆ.
ಮತ್ತು ಈಗಲೇ ಇಂ ಬೇಕು ಇಂ ಬೇಡ ಅನ್ನೋ ಮಟ್ಟಕ್ಕೆ ಜನ ಮಾತಾಡ್ತಾವ್ರೆ, ಲೀಡರ್ಸ್ ಮಾತಾಡ್ತಾವ್ರೆ. ಉದಾಹರಣೆಗೆ ಪ್ರಭುಸ್ವಾಮಿ, ಇಬ್ಬರು ಪ್ರಭುಸ್ವಾಮಿ ಆದರೂ ಸರಿ ಅಂತಂದರೆ ಯಜಮಾನರು ಪ್ರಭುಸ್ವಾಮಿ ಬೇಡ,
ಅಂತ. ಹೌದು ಸರ್, ಇನ್ನಾರೇ ಆಗಲಿ
ಇನ್ನೊಬ್ಬರಾಗಲಿ ಅನ್ನೋ ಆಲೋಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅಭ್ಯರ್ಥಿಗಳು ಯಾರಾಯ್ತಾರೆ ಅನ್ನೋದ್ರ ಮೇಲೆ ಒಂದಷ್ಟು ಪರ್ಸೆಂಟ್ ಆಫ್ ಓಟು ನಿಂತಿದೆಯಲ್ಲ, ಎಲ್ಲರೂ ಒಪ್ಕೊಳ್ತಕ್ಕಂಥ ಅಭ್ಯರ್ಥಿ ಆದರೆ ವೋಟಿಂಗ್ ರೈಸ್ ಆಗ್ಬೋದು. ಅಥವಾ ಹೈಕಮಾಂಡ ಪಕ್ಷವ ಯಾರನ್ನ ಒಬ್ಬರು ನಿಲ್ಲಿಸ್ಬಿಡ್ತು, ಯಾವುದೋ ಒತ್ತಡಕ್ಕೆ ಮಾಡೋದು ನಿಲ್ಲಿಸ್ಬಿಡ್ತು, ಏನೇನೋ ಕಾರಣಾಂತರಗಳಿಂದ ನಿಲ್ಲಿಸ್ಬಿಟ್ರು ಅಂದಾಗ ಮತದಾರ ಅದು ಕೇಳಕ್ಕೆ ತಯಾರಿಲ್ವಲ್ಲ, ಅವ ಅವನದೇ ಆದ ತೀರ್ಮಾನ ಅಂತಕ್ಕಂಥ ಮತದಾರ.
ಹ್ಞೂ.
ಹಾಗಾಗಿ ಇದೆಲ್ಲವೂ ಇರೋದ್ರಿಂದ ಇದೆಲ್ಲ ಫ್ಯಾಕ್ಟ್ಗಳು ಚುನಾವಣೆ ಮೇಲೆ ಇಂಪ್ಯಾಕ್ಟ್ ಬೀಳುತ್ತೆ, ಚುನಾವಣೆ ಮೇಲೆ ಪರಿಣಾಮ ಬೀರುತ್ತೆ. ಬಟ್ ಇದೆಲ್ಲವೂ ನಡೆಯೋದ್ರಿಂದ ಸರ್ ಅಧಿಕೃತವಾಗಿ ಅಭ್ಯರ್ಥಿಗಳು ಘೋಷಣೆ ಆಗಬೇಕು. ಘೋಷಣೆ ಆದಂಥ ಸಂದರ್ಭದಲ್ಲಿ ಒಂದು ರಿಸಲ್ಟ್ ಸಿಗುತ್ತೆ. ನಿಂತವರ ಸರಿ ಅದು.
ಕೆಲವು ಗಾಸಿಪ್ಗಳ ಪ್ರಕಾರ ಇವರು ಶ್ರೀನಿವಾಸ್ ಪ್ರಸಾದ್ ಅವರ ರಿಲೇಷನ್ ಯಾರೋ ಒಬ್ಬರು ನಿಲ್ತಾರೆ ಅಳಿಯ.
ಅವರ ಅಳಿಯ ಡಾಕ್ಟರ್ ಮೋಹನ್ ಅಂತ ಹೇಳಿ ಅವರು ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲಿ ಮೂಳೆ ತಜ್ಞರಾಗಿದ್ದರು, ಮೂಳೆ ತಜ್ಞರು ಅವರು. ಅವ್ರಿಗೆ ಸ್ವಲ್ಪ ಅವರು ಕ್ಷೇತ್ರಕ್ಕೆ ಬರದೇ ಇದ್ರೂ ಅವ್ರಿಗೆ RSS ಅದು ತುಂಬ ಟಚ್ಚಲ್ಲಿದ್ದಾರೆ ಅವರು.
ಹ್ಞೂ
ಹಾಗಾಗಿ ಅವರು ಈಗಾಗಲೇ ರಾಜೀನಾಮೆನೂ ಕೊಟ್ಟು ಬಂದುಬಿಟ್ಟಿದ್ದಾರೆ.
ಹ್ಞೂ.
ಅವರ ಅಳಿಯ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ ಡಾಕ್ಟರ್ ಮೋಹನ್ ಅಂತ ಅವ್ರು ರಾಜೀನಾಮೆ ಕೊಟ್ಟು ಬಂದಿದ್ದಾರೆ.
ಒಳ್ಳೆ ವ್ಯಕ್ತಿ ಸರ್ ಅವರು. ಶ್ರೀನಿವಾಸ ಪ್ರಸಾದ್
ತುಂಬ ಅದು ನೋಡಬೇಕು ಸರ್, ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೆ ಅಂತ ಹೇಳಲಿಕ್ಕೆ ಬರಲ್ವಲ್ಲ.
ಧ್ರುವನಾರಾಯಣ ಅವರ ಮಗನ ಕಣಕ್ಕಿಳಿಸ್ಬೇಕು.
ಇಲ್ಲ, ಖಂಡಿತವಾಗ್ಲೂ ಅವ್ರು ಬರಲ್ಲ.
ಹ್ಞೂ
ಪಾಪ ಅವ್ರನ್ನ ಅವರೇ ಹೇಳ್ಕೊಂಡ್ರ ಪ್ರಕಾರವಾಗಿ ನಂಗೆ ರಾಜಕೀಯ ಇಷ್ಟ ಇಲ್ಲಪ್ಪ, ನಮ್ಮ ಅಪ್ಪ ಇಲ್ಲದ ಕಾರಣದಿಂದಾಗಿ ನಾನು ಅನಿವಾರ್ಯವಾಯಿತು ಅಂತ ಹೇಳ್ಕೊಂಡಾರೆ.
ಹ್ಞೂ.
ಅವ್ರು ಬರಲ್ಲ. ಕಾಂಗ್ರೆಸ್ನಿಂದ ಬೇರೆ ಬೇರೆ ಯಾರೋ ಬರ್ತಾರೆ, ಅದನ್ನೆಲ್ಲ ಬಾಯಿ ಬಿಡಿಸ್ಬೇಡಿ ನಮ್ಮ ಕೈಲಿ, ಯಾರು ಏನು ಎತ್ತ.
ಮಹಾದೇವಪ್ಪನವರು ಆಕಾಂಕ್ಷಿ ಆಗಿರ್ಬೋದು.
ದೇವಪ್ಪನವ್ರು ಇರ್ಬೋದು, ಅವ್ರ ಮಗ ಇರ್ಬೋದು, ಅವ್ರಿಗೂ ಹೈಕಮಾಂಡ್ ಅಲ್ವಾ. ಮಹಾದೇವಪ್ಪನವ್ರ ಮಗನಿಗೆ ಸುನಿಲ್ ಬೋಸ್ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಚರ್ಚೆ ನಡೀತಾ ಇದೆ.
ಕಾಂತಿ ಸರ್ ಓಟು
ಕೆಲವರು ಮಹಾದೇವಪ್ಪನವರು ಚುನಾವಣೆ ನಿಲ್ಲಬೇಕು ಅಂತ ಇನ್ನು ಕೆಲವರು ಯೋಚನೆ ಮಾಡ್ತಾವ್ರೆ. ಟೋಟಲಿ ಏನಾಗಿದೆ ಸರ್, ಕಾಂಗ್ರೆಸ್ಸು BJP ಇಬ್ಬರಿಗೂ ಕರ್ನಾಟಕದಿಂದ ಹೆಚ್ಚು ಸ್ಥಾನಗಳನ್ನು ಗೆಲ್ಲಿಸ್ಬೇಕು ಗೆಲ್ಲಿಸ್ಬೇಕು ಅಂತ ಅವರು ಹೊಂದ್ಕೋತಾವ್ರೆ, ಇವರು ಹೊಂದ್ಕೋತಾವ್ರೆ. ಕಳೆದ ಬಾರಿ ಪಾರ್ಲಿಮೆಂಟ್ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ BJP ಅಧಿಕಾರದಲ್ಲಿ ಇರಲಿಲ್ಲ ಸ್ಟೇಟಲ್ಲಿ. ಕಾಂಗ್ರೆಸ್ಸು ಮತ್ತು JDS ಮೈತ್ರಿ ಸರ್ಕಾರ ಇತ್ತು. ಆ ಮೈತ್ರಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ 25 ಜನ MPಗಳು ಗೆತ್ತು BJP,
ಹೌದು, ಕರ್ನಾಟಕದಿಂದ.
BJP.
25 ಜನ ಸರ್ಕಾರ ಇಲ್ಲದೇ ಇದ್ರು. ಅದು because ಅದು Prime minister. ರಾಷ್ಟ್ರ ರಾಜಕಾರಣ, ಈ ರಾಷ್ಟ್ರಕ್ಕೆ ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅನ್ನೋ ಒಂದು ಆಧಾರದ ಮೇಲೆ 25 ಸೀಟ್ಗಳನ್ನ ಗೆಲ್ತು. JDS Congress ಇಬ್ಬರು ರೂಲಿಂಗಲ್ಲಿ ಇದ್ರೂ ಮೈತ್ರಿ ಸರ್ಕಾರದಲ್ಲಿ ಅವರೊಂದು ಇವರೊಂದು ಗೆದ್ದರು. JDS ಅವರು ಹಾಸನ್ ಗೆದ್ದರು, ಕಾಂಗ್ರೆಸ್ ಅವರು ಬೆಂಗಳೂರು ಗ್ರಾಮಾಂತರ ಗೆದ್ದರು, ಮಂಡ್ಯದಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಗೆಲ್ತು. ಅದು ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಬಾರಿ ಏನು ಕಾಂಗ್ರೆಸ್ ಅವರು ನಾವು ರೂಲಿಂಗಲ್ಲಿದ್ದೀವಿ, ವಿತೌಟ್ ರೂಲಿಂಗು ಯಡಿಯೂರಪ್ಪನವರು ಅವತ್ತು BJP 25 seat ಗೆದ್ದದ ಮೇಲೆ ರೂಲಿಂಗ್ಲಿರೋರು ಎಷ್ಟು ಗೆಲ್ಲಬೇಕು? ಆಡಳಿತ ಮಾಡ್ತಿರ್ತಕ್ಕಂಥವ್ರು, ಗ್ಯಾರಂಟಿ ಕೊಟ್ಟಿರ್ತಕ್ಕಂಥವ್ರು, ಟೋಟಲಿ ನಾವು ಒಂದು 20 ಗೆಲ್ಲಬೇಕು ಅಂತ, 25ನೇ ಗೆಲ್ಲಬೇಕು ಅಂತ ಆಸೆ, ಆದ್ರೂ ಒಂದು 20 ಹತ್ರಕ್ಕೆ ಹೋಗುವ ಅಂತ. BJP ಅವ್ರದ್ದೇನು ವಿಜಯೇಂದ್ರ ಅವರ ಲೀಡರ್ಶಿಪ್ ಕೊಟ್ಟ ಮೇಲೆ ರಾಜ್ಯದಲ್ಲಿ ಒಂದಷ್ಟು ಯೂತ್ಸು, ಎಲ್ಲ ವರ್ಗದ ಯೂತ್ಸು ಮತ್ತು ಅದರ ಬೇಸ್ ವೋಟರ್ಸ್ ಏನು ಲಿಂಗಾಯತ್ ಸಮಾಜ ಇದೆ, ಬೇಸ್ ವೋಟರ್ಸ್ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಅದರ ಜೊತೆ ಎಲ್ಲರ ಆಸೆ ಏನು ಅಂತಂದರೆ, ಈಗ ಜಗದೀಶ್ ಶೆಟ್ಟರು ವಾಪಸ್ ಬಂದರು, ಎಲ್ಲರ ಆಸೆ ಏನು ಅಂತಂದರೆ ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗಬೇಕು, ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗಬೇಕು, ಹಾಗಾಗಿ ನಾವು 20 ಸೀಟ್ ಗೆಲ್ಲಬೇಕು ಅಂತ.
ಆಗ್ಲೇಬೇಕು ಸರ್. ಲಿಂಗಾಯತ್ರಿ ಅದೇ ಸರ್, ಇನ್ನೇನೇ ತಿಳ್ಕೊಳ್ಳಿ, ಅದೇ ವರ್ಕ್ ಮಾಡ್ಬಿಡ್ತೀವಿ ನಾವು.
ಇದು ಪರಿಸ್ಥಿತಿ ಈಗಿದೆ. ನೋಡೋಣ ಸರ್ ಮುಂದೆ ಏನಾಗುತ್ತೆ ಅಂತ.
ಸರ್, ಜಗದೀಶ್ ಶೆಟ್ಟರ್ ಅವರು ವಾಪಸ್ ಬಂದ ಮೇಲೆ ಏನಾದರೂ
ಯಾವುದನ್ನು ನಿಗದಿಕವ ಇಲ್ಲ. ಅವರು ಜಗದೀಶ್ ಶೆಟ್ಟರ್ ವಾಪಸ್ ಬಂದರು ಅಂದರೆ ನಮ್ಮ ಚಾಮರಾಜನಗರಕ್ಕೆ ಏನು ಪಾಪ ಅಂತ ಲಿಂಕ್ ಇಲ್ಲ. ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥವ್ರು. ಹಾಗಾಗಿ ಅವ್ರು ಏನು ಡ್ಯಾಮೇಜ್ ಆಗಿತ್ತು ಆ ಡ್ಯಾಮೇಜ್ನೆಲ್ಲ ಫುಲ್ಫಿಲ್ ಮಾಡ್ಕೊತಾ ಇದ್ದಾರೆ ಅವರು.
ಅಲ್ಲ, ನಿನ್ನೆ ಬೆಳಗ್ಗೆ ತಾನೇ ಕಾಂಗ್ರೆಸ್ ಪರವಾಗಿ ಹೇಳಿಕೆ ಕೊಟ್ಟಿದ್ರು.
ಡ್ಯಾಮೇಜ್ BJP ಬ್ಯಾಟಿಂಗು ಮಧ್ಯಾಹ್ನ ನೋಡಿದ್ರೆ BJP ಸೇರ್ಕೊಂಡಿದ್ದಾರೆ.
ಹಾಂ,
ಅವ್ರಿಗೆ ಅವ್ರ ಮೂಲ ಅವರು ಸಂಘ ಪರಿವಾರದಿಂದ ಬಂದವರು ಅಂತ, ಜನಸಂಘದಿಂದ ಸಂಘ ಪರಿವಾರದಿಂದ ಬಂದವರು ಅಂತ ನಿನ್ನೆ ನೋಡಿದ್ವಿ ನಾವು. ಅದ್ರ ಜೊತೆಗೆ ಸರ್ BJP ಅವ್ರನ್ನ ರಾಜ್ಯದ ಮುಖ್ಯಮಂತ್ರಿ ಮಾಡಿರ್ತೀನಿ, ಅದಕ್ಕಿಂತ ರಾಜ್ಯದಲ್ಲಿ ಇನ್ಯಾವ ಉನ್ನತವಾದ ಹುದ್ದೆ ಕೊಡಲಿಕ್ಕೆ ಸಾಧ್ಯ? ಅವತ್ತೇ ಯೋಚನೆ ಮಾಡಬೇಕಿತ್ತು ಅವರು, ಇದಕ್ಕಿಂತ ಉನ್ನತವಾದ ಹುದ್ದೆನ ಇನ್ನು ಯಾರೂ ಕೊಡೋಕ್ಕಾಗಲ್ಲ ಅಂತ. ಬಟ್ ಆದ್ರೂ ಆಯಾ ಸಂದರ್ಭ ಸರ್, ಚುನಾವಣೆಗಳು ಆಯಾ ಸಂದರ್ಭದಲ್ಲಿ ಒಂದಷ್ಟು ಬೆಳವಣಿಗೆಗಳು ನಡೀತೆ. ಆ ಬೆಳವಣಿಗೆಗಳಿಗೆ ಎಲ್ಲರೂ ಆ ಏನು ಬೆಳವಣಿಗೆ ನಡೀತೆ ಅದಂತ ಸಾಂದರ್ಭಿಕ ಶಿಶು ಅಂತಾರಲ್ಲ, ಆಗ ಆ ಸಂದರ್ಭ ತಕ್ಕಾಗ ಆ ಸಾಂದರ್ಭಿಕ ಶಿಶು ಆಗ್ಬಿಡ್ತಾರೆ ಅಷ್ಟೇ ಅದು. ಆದರೆ ಕೊನೆಗೆ ಒಂದಷ್ಟು ದಿನ ಹೋದ್ಮೇಲೆ ಗೊತ್ತಾಯ್ತೆ, ನಾನು ಯಾಕೆ ಹೀಗೆ ಮಾಡಿದೆ. ನಿಮ್ಮ ಸ್ಥಾನಮಾನ, ನಿಮ್ಮ ಚಾನಲಲ್ಲಿ ನಿಮ್ಮ ಸ್ಥಾನಮಾನ ಯಾವ ಮಟ್ಟಕ್ಕಿದೆ. ಬೇರೆ ಕಡೆ ಹೋದಾಗ ಲಾಸ್ಟ್ ಸೀಟಲ್ಲೇ ಕೂತ್ಕೋಬೇಕಲ್ಲ, ಲಾಸ್ಟ್ ಸೀಟಲ್ಲಿ ಕೂತ್ಕೊಂಡಾಗ ಅದು ಒಳಗಡೆ ನಿಮ್ಮ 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 ಮನಸ್ಸಾಕ್ಷಿ ಏನದು ತೀಡುತ್ತಲ್ಲ, ಚುಚ್ಚುತ್ತಲ್ಲ ಅದು, ಅಯ್ಯಯ್ಯೋ ಫ್ರಂಟಲ್ಲಿ ಕೂತ್ಕೊತಿದ್ದ ಕೊನೆಗೆ ಬಂದು ಕೂತ್ಕೊಂಡಿನಿ ಅಂದಾಗ ಆಗೇನು ಮಾಡೋಕ್ಕಾಯ್ತು?
ಅಲ್ಲ, ಅದೇ ಒಂದು ಉದ್ದೇಶ ಆಗಿರ್ಬೋದು ಈ BJP ಬಿಟ್ಟು ಅವರು ಕಾಂಗ್ರೆಸ್ ಹೋಗಿರೋದು.
100% 100.
ಯಾಕಂದ್ರೆ ಕೆಲವೊಂದ್ಸರಿ ಈಗ ಅಣ್ಣಾಮಲೈ ಅವರು ಬಂದರು, ಮುಂದ್ಗಡೆ ಸೀಟಲ್ಲಿ ಕೂತ್ಕೊಂಡ್ರು, ಅವ್ರು ನಮಗೆ ಅಡ್ವೈಸ್ ಮಾಡ್ತಾರೆ, ನಾವು ಹಿಂದೆ ಕೂತ್ಕೋಬೇಕು ಅನ್ನೋ ಒಂದು ಮಾತು ಬಂತು ಜಗದೀಶ್ ಶೆಟ್ಟರ್ ಅವರಿಂದ.
ಅದೇ ಕಾರಣಕ್ಕೆ ಅವರು ಒಂದು
ಅಲ್ಲ, ಇವತ್ತು ವಾಪಸ್ ಬಂದ್ಬಿಟ್ರಲ್ಲ, ಆ ಕಾರಣ ಆಗಿದ್ರೆ ಅವ್ರು ಯಾಕೆ ವಾಪಸ್ ಬರ್ತಿದ್ರು? ಇವತ್ತು ವಾಪಸ್ ಬಂದ್ಬಿಟ್ಟಿದ್ದಾರಲ್ಲ, ಹೋಗ್ಬೇಕಾರೆ ನೋಡಿ.
ಹೋಗ್ಬೇಕಾದ್ರೆ ಕಾರಣ ಕೊಟ್ಟರು ಅವರು, ಅದು ಒಂದು ಕಾರಣ ಆಗಿತ್ತು ಅದು.
ಅದೇ ಈಗ ನೋಡಿ, ಈ ಪಕ್ಷ ಬಿಟ್ಟು ಹೋಗ್ತಕ್ಕಂಥವ್ರೆಲ್ಲರೂ ನೋಡಿ, ಆ ಪಕ್ಷದ ಮೇಲೆ ಏನಾದ್ರು ಒಂದು ಗೂಬ ಕೂರಿಸ್ಬಿಟ್ಟು ಎಲ್ಲೋ ಹೋಗೋದು, ಇದು ಸರಿಕಪ್ಪ ಇವರೆಲ್ಲನೂ ನಂಗೆ ಕೊಟ್ಟಿದ್ರು ಅಂತ ನನ್ನ BJP CM ಮಾಡಿರ್ತಕ್ಕಂಡ್ರಿ, ಹಾಗಾಗಿ ನಾ ಕಾಂಗ್ರೆಸ್ಗೆ ಹೋಗ್ತೀನಿ ಅಂತ ಹೋಗೋಕ್ಕಾದ ಜಗದೀಶ್ ಶೆಟ್ಟರು ಹೋಗೋಕ್ಕಾಗಲ್ಲ. ಒಂದು ಗೂಬೆ ಕೂರಿಸ್ಬೇಕು, ಏನಾದರೂ ಒಂದು ಕೊಂಕನ್ನ ಅವ್ರ ಮೇಲೆ ಹೇಳ್ಬೇಕು, ಹೋಗ್ಬೇಕು. ಅದು ಪ್ರತಿ ಯಾರೇ ಹೋದರೂ ಅಷ್ಟೇ, ಯಾರೇ ಹೋದ್ರೂ ಅದನ್ನು ಮಾಡಿನೇ ಹೋಗ್ಬೇಕು.
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ?
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಆಡಳಿತ ಜನರಿಗೆ ಒಂದಷ್ಟು ಭರವಸೆಗಳನ್ನ ತುಂಬಿದೆ, ಇಲ್ಲಿ ತನಕ. ಇನ್ನು ಮುಂದಕ್ಕೆ ಅವರು ಈ ದೇಶದ ಮೂಲಭೂತ ಸಮಸ್ಯೆಗಳಿದೆಯಲ್ಲ, ಯಾವುದು ಮೇಜರ್ ನಿರುದ್ಯೋಗ ಸಮಸ್ಯೆ ಇದೆ, ಬಡತನ ಇದೆ. ಈ ನಿರುದ್ಯೋಗ ಮತ್ತು ಬಡತನ ಅಂದರೆ ಹಸಿವು ಇದೆಯಲ್ಲ, ಅದೆರಡನ್ನ ನೀಗಿಸ್ಲಿಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ, ಯಾಕಂದರೆ ಮುಂದಕ್ಕೆ ಅವ್ರಿಗೆ ಅವಕಾಶ ಆಗೋದು. ಸುಮ್ಮನೆ ಯಾರು ಏನೇ ಮಾತಾಡ್ಬೋದು ಸರ್, ನಾನು ನ್ಯೂಟ್ರಲ್ ಪರ್ಸನ್, ನಾನು ಯಾವ ರಾಜಕೀಯ ಪಕ್ಷದವನೂ ಅಲ್ಲ, ಯಾವ ರಾಜಕೀಯ ಪಕ್ಷದಾಗೂ ಸೇರ್ತಾ ಇಲ್ಲ, ವಾತಾವರಣ ನೋಡಿ ಮಾತಾಡ್ತಾ ಇರೋದು. ನಾನು ನ್ಯೂಟ್ರಲ್ ಪರ್ಸನ್ನಾಗಿ ಮಾತಾಡ್ತಾ ಇರೋದು ಏನಂತಂದರೆ, ಅವರಿಗೆ ಅವಕಾಶ ಮುಂದೆ ಅಂಥ ಅವಕಾಶ ಸಿಕ್ತಂಥ ಸಂದರ್ಭದಲ್ಲಿ ಈ ದೇಶದ ಅತ್ಯಂತ ಮೂಲಭೂತ ಸಮಸ್ಯೆಯಾಗಿರ್ತಕ್ಕಂಥ ನಿರುದ್ಯೋಗ, ದುಡಿಯೋ ಕೈಗಳಿಗೆ ಇವತ್ತು ಜನವರಿ 26 ಸಂವಿಧಾನವನ್ನು, 75 ವರ್ಷದ ಸಂವಿಧಾನವನ್ನು ಅಂಗೀಕರಿಸ್ಕೊಂಡಿದ್ದೀವಿ ಅಂತ ಎಲ್ಲರೂ ಮಾತಾಡ್ತಾ ಇದ್ದೀವಿ. ಅದರಲ್ಲಿ ಏನು ಹೇಳ್ತದ್ದು ಅಂತಂದರೆ, ದುಡಿಯೋ ಕೈಗಳಿಗೆ ಉದ್ಯೋಗವನ್ನು ಕೊಡಬೇಕು ಅಂತ. ಮತ್ತು ಏನು ಯುವ ಸಮೂಹ ಇದೆ, ಮ್ಯಾನ್ ಪವರ್ 40% ಮ್ಯಾನ್ ಪವರ್ ಇದೆ, ಅದನ್ನು ಬಳಸ್ಕೋಬೇಕು ಅಂತ. ಅದನ್ನು ಬಳಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ, ಆ ನಿರುದ್ಯೋಗವನ್ನು ಹೋಗ್ಲಾಡಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರು ಆಲೋಚನೆ ಮಾಡಬೇಕು ಸರ್. ಅದೊಂದು ಭರವಸೆಯನ್ನು ಕೊಡಬೇಕು. ಈಗ ಒಂದಷ್ಟು ಭರವಸೆಗಳು ತುಂಬಿದ್ದಾರೆ ಅವರು. ನಾನು ಸಮರ್ಥ ಆಡಳಿತಗಾರ, ಈಗ ಯಾರೋ ಒಬ್ಬರು ವಯಸ್ಸಾದವ್ರು ಮಾತಾಡ್ಕೋದ್ರಲ್ಲ ಅವರೇ ಅಂತ, ಹಾಗೆ ಎಲ್ಲರ ಮನಸ್ಸಿನಲ್ಲೂ ಹಾಗೆ ಇದಿದೆ. ಆದರೆ ಪ್ರಜ್ಞಾವಂತರಾಗಿ ಯೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್, ಯಾವ ಧರ್ಮ ದೇವರು ಅದೆಲ್ಲ ಒಂದು ಸೈಡ್, ಅದು ಮನುಷ್ಯನ ಅವಿಭಾಜ್ಯ ಅಂಗ, ಅದು ಒಂದು ಸೈಡ್ ಇರುತ್ತೆ ಅದು ಧರ್ಮ ದೇವರು ಎಲ್ಲ ಅದಿರಲಿ ಅದು. ಆದರೆ ಮೂಲಭೂತವಾಗಿ ಹೊಟ್ಟೆ ತುಂಬಬೇಕಲ್ಲ, ಆ ಹೊಟ್ಟೆ ತುಂಬಬೇಕಾದ್ರೆ ಏನು ಮಾಡಬೇಕು? ಉದ್ಯೋಗ ಸೃಷ್ಟಿ ಮಾಡಬೇಕು. ಆ ಉದ್ಯೋಗ ಸೃಷ್ಟಿ ಮಾಡೋ ಕೆಲಸನ ಅವರು ಮಾಡಿದ್ರೆ ಬಡತನ ತನ್ನ ಪಾಡಿಗೆ ತಾನು ಹೋಗಲಿಕ್ಕೆ ಪ್ರಾರಂಭ ಆಗುತ್ತೆ. ಅಲ್ಲಿಗೆ ಒಂದು ಸಮರ್ಥವಾದ ಆಡಳಿತವನ್ನು ಕೊಟ್ಟಂತಾಗುತ್ತೆ ಸರ್. ಮೂಲಭೂತವಾಗಿ ಮೊದಲು ಅದಕ್ಕೆ ಅವಕಾಶವನ್ನು ಕೊಡಬೇಕು, ಅದಕ್ಕೆ ಆಲೋಚನೆಯನ್ನು ಮಾಡಬೇಕು, ಅದಕ್ಕೆ ಪ್ರಾತಿನಿಧ್ಯವನ್ನು ಕೊಡಬೇಕು. ದಿನೇ ದಿನೇ ನಿರುದ್ಯೋಗ ಸಮಸ್ಯೆ ನಿರುದ್ಯೋಗ ಸಮಸ್ಯೆ ಅಂತ ಮಾತಾಡ್ತಾವ್ರಲ್ಲ, ಯಾಕಂದರೆ ನೂರಾಳು ದುಡಿಯೋ ಜಾಗದಲ್ಲಿ ಒಂದು JCB ಬಂದು ಕೆಲಸ ಮಾಡಿಬಿಡ್ತಾ ಇದೆ. ಆ ನೂರಾಳು ಉದ್ಯೋಗ ಕೊಡೋಕೆ ಏನು ಮಾಡಬೇಕು?
ನೋವು ಹಿಂದೆ ನಮ್ಮ ಹತ್ರ ಕಟಾವು ಟೈಮ್ಗೆ 2 ತಿಂಗಳು ಕೆಲಸ ಗೇಯ್ತಿದ್ರು ಜನ, ಈಗ 20 ದಿನನೂ ಗೇಯಲ್ಲ. ಈಗ ನೋಡಿದ ಜಮೀನು ಇನ್ನು ನಾಳೆ ನೋಡೋ ಅಂದಕ್ಕೆ ನೂರಾರು ಎಕರೆ ಎಲ್ಲ ಬಟ್ಟ ಬಯಲಾಗೋಗಿರುತ್ತೆ, ಭತ್ತ ಮನೆಗೊಟ್ಟೋಗಿರುತ್ತೆ, ಉದ್ಯೋಗ
ಮನೆಗೂ ಹೋಗಲ್ಲ ಈಗ, ಸೀದಾ ಮಾರ್ಕೆಟ್ಗೆ ಹೊಟ್ಟೋಗ್ತಾರೆ.
ಮಾರ್ಕೆಟ್ಗೆ ಹೊಟ್ಟೋಯ್ತೆ. ಓ ನೋಡಯ್ಯ ಎಷ್ಟು ಏನೇ ಒಂದು ಗಂಟೆಗೆ 4 ಎಕರೆ ಕೂದ್ ಬಿಡ್ತಲ್ಲ ಅಂತ ಬೀಡಿ ಸೈಕತ್ ನೋಡ್ತ ಕೂತಾರೆ, ಉದ್ಯೋಗ ಕಳ್ಕೊತಾವೆ. ಅದಕ್ಕೆ ಅಟ್ಲೀಸ್ಟ್ ಅಗ್ರಿಕಲ್ಚರ್ ಸೆಕ್ಟ್ರಲ್ಲಿ ಈ ಪರಿಸ್ಥಿತಿ ಆಗಿದೆ. ಇವ್ರನ್ನ ತೆಗೆದು ಇನ್ಯಾವುದೋ ಕೈಗಾರಿಕಾ ಸೆಕ್ಟ್ರಿಗೋ ಅಥವಾ ಸೆಲ್ಫ್ ಎಂಪ್ಲಾಯ್ಮೆಂಟ್ಗೋ ಯಾವ್ದಕ್ಕಾರು ಇವ್ರನ್ನ ಬಳಸ್ತಕ್ಕಂಥ ಕೆಲಸ ಆಗಬೇಕು ಸರ್. ಹಾಗಾದರೆ ಇವತ್ತು ತುಂಬ ಯುವಶಕ್ತಿ ಪೋಲಾಯ್ತಾ ಇದೆ. ವಾಟ್ಸ್ಯಾಪು ಫೇಸ್ಬುಕ್ ನೋಡ್ಕೊಂಡು ಕುಡ್ಕೊಂಡು ಸಿಗರೇಟ್ ಸೈಕೊಂಡು ಬೀಡಿ ಸೈಕೊಂಡು ಒಟ್ಟಾರೆ ಇವ್ರ ಎನರ್ಜಿ ಎಲ್ಲವನ್ನು ಯಾವುದಕ್ಕೆ ಉಪಯೋಗಿಸ್ಬೇಕೋ ಅದಕ್ಕೆ ಉಪಯೋಗಿಸದೆ ಅನಗತ್ಯವಾಗಿ ಬೇರೆ ಕಡೆಗೆ ಉಪಯೋಗಿಸೋದ್ರ ಮೂಲಕವಾಗಿ ಈ ದೇಶದ ಸಂಪತ್ತು ಹಾಳಾಯ್ತಾ ಅದ. ಅದನ್ನು ಉಳಿಸ್ಕೋಬೇಕು ಅನ್ನೋದಾದರೆ ಯಾರು ತಮ್ಮ ಟೈಮನ್ನು ಅನಗತ್ಯವಾಗಿ ವ್ಯರ್ಥ ಮಾಡ್ತಾ ಇದ್ದಾರೋ ಅವ್ರಿಗೆ ಒಂದು ಮಾರ್ಗ ತೋರಬೇಕು. ಅವನಿಗೆ ಆರ್ಥಿಕವಾಗಿ ಮೇಲೆ ಬರ್ತಕ್ಕಂಥ ಹಾಗೂ ಈ ದೇಶಕ್ಕೆ ಒಂದು ಸಂಪತ್ತನ್ನು ಉಳಿಸ್ತಕ್ಕಂಥ ಒಂದು ಮಾರ್ಗನ ತೋರಿದ್ರೆ ಭಾಳ ಒಳ್ಳೆಯದು. ಬಹುಶಃ ಮುಂದಿನ ದಿನಗಳಲ್ಲಿ ಅವರು 2024 ಮೇನಿಂದ ಆಚೆಗೆ ಆ ಕಡೆಗೆ ಸ್ವಲ್ಪ ಆಲೋಚನೆ ಮಾಡಿ ಮನಸ್ಸು ಮಾಡಿ ಅದನ್ನು ಮಾಡಿದ್ರೆ ಈ ದೇಶಕ್ಕೆ ಒಂದು ಒಳ್ಳೆಯದಾಗುತ್ತೆ ಸರ್.
ಸರ್, ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಾ? ನಮ್ಮ
ಅರುಣ್ ಯೋಗಿರಾಜ್ ಅವರು ಒಬ್ಬ ದೊಡ್ಡ ಕಲಾವಿದ, ಒಂದು ದೊಡ್ಡ ಸ್ಕಿಲ್ ಅದು. ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಪ್ರತಿಭೆ ಅದು ಅರುಣ್ ಯೋಗಿರಾಜ್. ಅದು ಅದು ಮೈಸೂರು ಭಾಗ ಅನ್ನೋಕ್ಕಿಂತ ನಮ್ಮ ತಾಲೂಕ್ನವರು ಅವರು, ಟಿ ನರಸೀಪುರ ತಾಲೂಕ್ನವರು, ಪಕ್ಕದ ಕೆಬ್ಬೆ ಉಂಡೆಯವರು, ನಮ್ಮ ಇಲ್ಲಿಂದ ಒಂದು 3-4 ಕಿಲೋಮೀಟ್ರ್ ದೂರದವರು ಅವರು. ಇವತ್ತೊಂದು ದೊಡ್ಡ ಪ್ರತಿಭೆ ಅದು ಜಾಗತಿಕ ಮಟ್ಟದಲ್ಲಿರ್ತಕ್ಕಂಥದ್ದು. ಅದಕ್ಕೆ ಎಲ್ಲರೂ ಅವ್ರ ಪ್ರತಿಭೆಗೆ ಎಲ್ಲರೂ ಗೌರವ ಕೊಡಬೇಕು ಇವತ್ತು, ಆಯಿತಾ. ಅದೇ ನಾನು ಮೊದಲೇ ಹೇಳ್ದಾಗೆ ಒಂದು ಹೆಚ್ಚು ಕಡಿಮೆ ಒಂದು 400-500 ವರ್ಷಗಳಲ್ಲಿ ಒಂದೇನೋ ಒಂದು ರಾಮ ಮಂದಿರ ಕಟ್ಟಬೇಕು ಅನ್ನೋ ಆಸೆ ಇತ್ತು. ಆಸೆನ ಫುಲ್ಫಿಲ್ ಮಾಡಿದ್ದಾನೆ, ಫುಲ್ಫಿಲ್ ಆಗಿದೆ. ಲಕ್ಷಾಂತರ ಜನ ಯಾರು ಒಪ್ಕೋತಾರ, ಯಾರು ಬಿಡ್ತಾರೋ, ಯಾರು ಒಯ್ತಾರ, ಯಾರು ಬರ್ತಾರ, ಬಟ್ ಯಾರಿಗೆ ನಾನು ರಾಮನ ನೋಡಬೇಕು ಅಂತಕ್ಕಂಥ ಭಾವನೆ ಇದೆ ಅವರೆಲ್ರಿಗೂ ಒಂದು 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 ಮಟ್ಟದ ಸಂತೋಷ ಸಿಕ್ಕಿದೆ, ಒಂದು ಮಟ್ಟದ ಖುಷಿ ಸಿಕ್ಕಿದೆ. ನಮ್ಗೆ ಹಿಂಗಾಗಿದೆಯಲ್ಲ, ಏನೋ ಒಂದು ಸಾಧನೆ ಮಾಡಿದಂಥಷ್ಟು ಖುಷಿ ಸಿಕ್ಕಿದೆ. ಅವರೆಲ್ಲರೂ ಎಂಜಾಯ್ ಮಾಡ್ತಾಯಿದ್ದಾರೆ. ಅವ್ರನ್ನ ನೋಡಿ ನಾವು ಎಸ್ ಮಾಡಿರಿ ನೀವು ಅನ್ನೋ ಸ್ಥಿತಿಗೆ ನಾವು ಬರಬೇಕು ಸರ್.